ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಈಗಾಗಲೇ ಮಹಾವಿಷ್ಣು ದೇವರಿಗೆ ಪ್ರಿಯವಾದಂತಹ ಫಾಲ್ಗುಣ ಮಾಸ ಪ್ರಾರಂಭವಾಗಿದೆ. ನಮ್ಮ ಹಿಂದೂ ಚಾಂದ್ರಮಾನ ಪಂಚಾಂಗದಲ್ಲಿ ಬರುವ ಹನ್ನೆರಡು ಮಾಸಗಳಲ್ಲಿ ಫಾಲ್ಗುಣ ಮಾಸ ಹನ್ನೆರಡನೆಯ ಮಾಸವಾಗಿದೆ. ಮಾಘ ಮಾಸದ ನಂತರ ಮತ್ತು ಚೈತ್ರ ಮಾಸಕ್ಕೂ ಮೊದಲು ಫಾಲ್ಗುಣ ಮಾಸ ಬರುತ್ತದೆ. ಈ ತಿಂಗಳ ಹುಣ್ಣಿಮೆ ಎಂದು ಫಲ್ಗುಣಿ ನಕ್ಷತ್ರ ಬರುವುದರಿಂದ ಈ ಮಾಸಕ್ಕೆ ಫಾಲ್ಗುಣ ಮಾಸ ಎಂಬ ಹೆಸರು ಬಂದಿದೆ. ಫಾಲ್ಗುಣ ಮಾಸ ಚಾಂದ್ರಮಾನ ವರ್ಷದ ಕೊನೆಯ ತಿಂಗಳು. ಅಷ್ಟು ಮಾತ್ರವಲ್ಲದೆ ಸೌರಮಾನ ವರ್ಷಕ್ಕೂ ಸಹ ಕೊನೆಯ ತಿಂಗಳು. ಫಾಲ್ಗುಣ ಮಾಸದಲ್ಲಿ ಸೂರ್ಯ ಕುಂಭ ರಾಶಿಯಿಂದ ಮೀನರಾಶಿಗೆ ಆಗಮಿಸುತ್ತಾನೆ. ಈ ಮಾಸದ ನಂತರ ಸೂರ್ಯ ಮೇಷರಾಶಿಗೆ ಆಗಮಿಸುತ್ತಾನೆ. ಇದೇ ಸಮಯದಲ್ಲಿ ಚಾಂದ್ರಮಾನ ಪದ್ಧತಿಯಂತೆ ಚೈತ್ರ ಮಾಸದೊಂದಿಗೆ ಹಿಂದೂಗಳಾದ ನಮಗೆಲ್ಲ ಹೊಸ ವರ್ಷ ಆರಂಭವಾಗುತ್ತದೆ. ಫಾಲ್ಗುಣ ಮಾಸ ಬೇಸಿಗೆಯ ಆಗಮನವನ್ನು ಸೂಚಿಸುತ್ತದೆ. ಫಾಲ್ಗುಣ ಮಾಸದಲ್ಲಿ ಗಡಗಡ ಎಂದು ನಡಗಿಸುತ್ತಿದ್ದಂತಹ ಚಳಿಯೂ ಸಹ ಹಿಂದೆ ಸರಿದು ಹಿತಕರವಾದ ವಾತಾವರಣ ಆರಂಭವಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಇಸವಿಯಲ್ಲಿ ಫಾಲ್ಗುಣ ಮಾಸವು ಫೆಬ್ರವರಿ ಇಪ್ಪತ್ತೆಂಟರಿಂದ ಪ್ರಾರಂಭವಾಗಿ ಮಾರ್ಚ್ ಇಪ್ಪತ್ತೊಂಬತ್ತರವರೆಗೂ ಇರುತ್ತದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಫಾಲ್ಗುಣ ಮಾಸದ ಮಹತ್ವವೇನು, ಈ ಮಾಸದಲ್ಲಿ ಯಾವ ದೇವರನ್ನು ಪೂಜಿಸಬೇಕು, ಫಾಲ್ಗುಣ ಮಾಸದಲ್ಲಿ ಮಾಡಬೇಕಾಗಿರುವ ಕೆಲಸ ಕಾರ್ಯಗಳಾವುವು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಫಾಲ್ಗುಣ ಮಾಸದ ವೈಶಿಷ್ಟ್ಯತೆಗಳು. ವಿರಾಗಿಯಂತೆ ತಪೋನಿರತರಾಗಿದ್ದ ಶಿವಪರಮಾತ್ಮರನ್ನು ಎಚ್ಚರಗೊಳಿಸಿ ಪಾರ್ವತೀ ದೇವಿಯಲ್ಲಿ ಅನುರಕ್ತಗೊಳ್ಳುವಂತೆ ಮಾಡಲು ಕಾಮದೇವ ಹೂಬಾಣವನ್ನು ಬಿಟ್ಟದ್ದು, ಶಿವದೇವರ ಕೋಪದಿಂದ ಕಾಮದಹನ ನಡೆದದ್ದು, ಕೊನೆಗೆ ರತಿಯ ವಿಲಾಪಕ್ಕೆ ಕರಗಿದ ಶಿವದೇವರಿಂದ ಕಾಮದೇವ ಅನಂಗನಾಗಿ ಜೀವಂತವಾದದ್ದು ಇದೇ ಫಾಲ್ಗುಣ ಮಾಸದಲ್ಲಿ. ಈ ಘಟನೆಯ ಸ್ಮರಣಾರ್ಥ ಫಾಲ್ಗುಣ ಮಾಸದಲ್ಲಿ ಹುಣ್ಣಿಮೆಯ ದಿನ ರಂಗು ರಂಗಿನ ಬಣ್ಣಗಳ ಹಬ್ಬವಾದ ಹೋಳಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಸ್ವಾಮಿ ವಿವೇಕಾನಂದರ ಗುರುಗಳಾದ ಶ್ರೀರಾಮಕೃಷ್ಣ ಪರಮಹಂಸರ ಜನನವಾದದ್ದು ಇದೇ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ತಿಥಿಯ ದಿನದಂದು. ಫಾಲ್ಗುಣ ಮಾಸದಲ್ಲಿ ಮಾಡಬೇಕಾಗಿರುವ ಪುಣ್ಯ ಕಾರ್ಯಗಳು. ಫಾಲ್ಗುಣ ಮಾಸ ಭಗವಾನ್ ಮಹಾವಿಷ್ಣು ದೇವರಿಗೆ ಪ್ರಿಯವಾದಂತಹ ಮಾಸ. ಅದರಲ್ಲಿಯೂ ಫಾಲ್ಗುಣ ಮಾಸದ ಮೊದಲ ಹನ್ನೆರಡು ದಿನಗಳು ಅಂದರೆ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಪಾಡ್ಯಮಿಯಿಂದ ದ್ವಾದಶಿಯವರೆಗೂ ಮಹಾವಿಷ್ಣು ದೇವರ ಪೂಜೆಗೆ ಉತ್ತಮವಾದ ದಿನಗಳಾಗಿವೆ. ಈ ದಿನಗಳಲ್ಲಿ ಪ್ರತಿನಿತ್ಯವೂ ಮುಂಜಾನೆ ಬೇಗನೆ ಎದ್ದು ತಲೆ ಸ್ನಾನವನ್ನು ಮಾಡಿ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಿ ಭಗವಾನ್ ಮಹಾವಿಷ್ಣು ದೇವರಿಗೆ ಷೋಡಶೋಪಚಾರಗಳು ಮತ್ತು ಅಷ್ಟೋತ್ತರಗಳ ಪೂಜೆಯನ್ನು ಸಲ್ಲಿಸಬೇಕು ಹಾಗೂ ಹಾಲನ್ನು ನೈವೇದ್ಯವನ್ನಾಗಿ ಅರ್ಪಣೆ ಮಾಡಬೇಕು.
ಹೀಗೆ ಮಹಾವಿಷ್ಣು ದೇವರನ್ನು ಪೂಜೆ ಮಾಡುವುದರಿಂದ ವಿಶೇಷ ಫಲಿತಾಂಶಗಳು ಲಭಿಸುತ್ತವೆ. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಆಮಲಕಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ದಿನ ಮಹಾವಿಷ್ಣು ದೇವರ ಜೊತೆ ಆಮ್ಲ ಅಂದರೆ ನೆಲ್ಲಿಕಾಯಿ ಗಿಡವನ್ನು ಸಹ ಪೂಜಿಸಲಾಗುತ್ತದೆ. ಆಮಲಕಿ ಏಕಾದಶಿಯ ದಿನ ಉಪವಾಸವನ್ನು ಮಾಡಿ ಮಹಾವಿಷ್ಣು ದೇವರನ್ನು ಪೂಜೆ ಮಾಡುವುದರಿಂದ ವ್ಯಕ್ತಿಯು ನೂರಾರು ತೀರ್ಥಯಾತ್ರೆಗಳನ್ನು ಮಾಡಿದ ಹಾಗೂ ಅನೇಕ ಯಾಗಗಳನ್ನು ಮಾಡಿದ ಪುಣ್ಯಕ್ಕೆ ಸಮನಾದ ಪುಣ್ಯವನ್ನು ಪಡೆದುಕೊಳ್ಳುತ್ತಾನೆ. ಚಂದ್ರನು ಫಾಲ್ಗುಣ ಮಾಸದಲ್ಲಿ ಜನಿಸಿದ್ದನೆನ್ನಲಾಗುತ್ತದೆ. ಆದ್ದರಿಂದ ಈ ತಿಂಗಳಲ್ಲಿ ಚಂದ್ರನಿಗೆ ವಿಶೇಷವಾದ ಪೂಜೆಯನ್ನು ಮಾಡುವುದರಿಂದ ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ. ಏಕೆಂದರೆ chandra ಮನೋಕಾರಕನಾಗಿರುತ್ತಾನೆ ಮತ್ತು ಇಂದ್ರಿಯಗಳನ್ನು ನಿಯಂತ್ರಿಸುವ ಶಕ್ತಿಯನ್ನು ಹೆಚ್ಚಾಗಿಸುತ್ತಾನೆ. ಅಲ್ಲದೆ ಈ ಮಾಸದಲ್ಲಿ ಚಂದ್ರನನ್ನು ಪೂಜಿಸುವ ಮೂಲಕ ಜಾತಕದಲ್ಲಿನ ಚಂದ್ರನ ದೋಷಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ಜೊತೆಗೆ ಫಾಲ್ಗುಣ ಮಾಸದಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರನ್ನು ಮೂರು ರೂಪಗಳಲ್ಲಿ ಪೂಜಿಸುವ ಪರಿಪಾಠವಿದೆ. ಅಂದರೆ ಬಾಲಕೃಷ್ಣ, ಪ್ರೌಢಾವಸ್ಥೆಯಲ್ಲಿರುವ ಕೃಷ್ಣ ಹಾಗೂ ಗುರುಕೃಷ್ಣ. ಈ ಮೂರು ರೂಪಗಳಲ್ಲಿ ಶ್ರೀಕೃಷ್ಣ ಪರಮಾತ್ಮರನ್ನು ಪೂಜಿಸುವುದರಿಂದ ಒಬ್ಬ ವ್ಯಕ್ತಿಯು ಸಂತಾನ ಭಾಗ್ಯ, ವೈವಾಹಿಕ ಜೀವನದಲ್ಲಿ ಸಂತೋಷ ಹಾಗೂ ಮೋಕ್ಷವನ್ನು ಪಡೆದುಕೊಳ್ಳಬಹುದು. ಉತ್ತಮ ಸಂತಾನವನ್ನು ಹೊಂದ ಬಯಸುವವರು ಫಾಲ್ಗುಣ ಮಾಸದಲ್ಲಿ ತೊಟ್ಟಲಿನಲ್ಲಿರುವ ಬಾಲರೂಪಿ ಕೃಷ್ಣನನ್ನು ಪೂಜಿಸಬೇಕು. ಫಾಲ್ಗುಣ ಮಾಸದ ಪೌರ್ಣಿಮೆಯ ದಿನ ಮಹಾಲಕ್ಷ್ಮೀ ದೇವಿಯನ್ನು ಸಹ ಪೂಜೆ ಮಾಡುವುದರಿಂದ ಆರ್ಥಿಕವಾಗಿ ಪ್ರಗತಿಯನ್ನು ಸಾಧಿಸಬಹುದು. ಫಾಲ್ಗುಣ ಪೌರ್ಣಿಮೆಯ ದಿನ ಮಹಾಲಕ್ಷ್ಮೀ ದೇವಿಯನ್ನು ಷೋಡಶೋಪಚಾರಗಳಿಂದ ಪೂಜಿಸಿ ಲಕ್ಷ್ಮೀ ಅಷ್ಟೋತ್ತರ, ಶತನಾಮಾವಳಿ ಹಾಗೂ ಕನಕಧಾರಾ ಸ್ತೋತ್ರಗಳನ್ನು ಪಠಿಸಿದರೆ ಸಕಲ ಸೌಭಾಗ್ಯ ಪ್ರಾಪ್ತವಾಗುತ್ತದೆ. ಫಾಲ್ಗುಣ ಮಾಸದಲ್ಲಿ ಶ್ರೀಹರಿ ಮತ್ತು ಚಂದ್ರದೇವನ ಪೂಜೆಗೆ ಎಷ್ಟು ಮಹತ್ವವನ್ನು ನೀಡಲಾಗುತ್ತದೆಯೋ ಅಷ್ಟೇ ಮಹತ್ವವನ್ನು ದಾನಕ್ಕೂ ಸಹ ನೀಡಲಾಗುತ್ತದೆ. ಈ ಮಾಸದಲ್ಲಿ ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಬಡವರಿಗೆ ತುಪ್ಪ, ಹಣ್ಣು, ಧಾನ್ಯಗಳು, ಬಟ್ಟೆ ಇತ್ಯಾದಿ ವಸ್ತುಗಳನ್ನು ದಾನವಾಗಿ ನೀಡುವುದರಿಂದ ಅಪರಿಮಿತ ಪುಣ್ಯ ಪ್ರಾಪ್ತವಾಗುತ್ತದೆ. ಜೊತೆಗೆ ಅಂದುಕೊಂಡ ಕೆಲಸಗಳೆಲ್ಲ ನೆರವೇರುತ್ತವೆ. ಇಂತಹ ಸತ್ಕಾರ್ಯಗಳು ಜೀವನದ ಅಡೆತಡೆಗಳನ್ನೆಲ್ಲ ತೊಡೆದು ಹಾಕುತ್ತವೆ. ದಾನದೊಂದಿಗೆ ಈ ಮಾಸದಲ್ಲಿ ಪೂರ್ವಜರಿಗೆ ತರ್ಪಣ ನೀಡುವ ಮೂಲಕ ಉತ್ತಮ ಫಲಿತಾಂಶಗಳನ್ನು ಪಡೆದುಕೊಳ್ಳಬಹುದು. ಆತ್ಮೀಯರೇ, ಪ್ರಸ್ತುತ ಮಾಸ ಫಾಲ್ಗುಣ ಮಾಸದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.